ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಇಲ್ಲಿ ಬಂದಿರೋ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರುವ ಎಲ್ಲ ನನ್ನ VIPs ಎಲ್ರಿಗೂ ನಮಸ್ಕಾರ. ಚಿತ್ರಸಂತೆ ಬಗ್ಗೆ ಹೇಳಬೇಕು ಅಂದರೆ ನಾನು ಒಂದು ಸ್ಮಾಲ್ ಇನ್ಸಿಡೆಂಟ್ ಹೇಳ್ತೀನಿ. ಚಿತ್ರಸಂತೆಗೆ ಹೋಗಿ ನಾನು ಯಾವಾಗಲೂ I use to request ಸರ್ಗೆ, ಸರ್ ನಮ್ಮದು ಸಿನಿಮಾ ಬಿಡುಗಡೆ ಆಗ್ತಾಯಿದೆ, ದಯವಿಟ್ಟು ನಮ್ಮದು ಒಂಚೂರು ಕವರ್ ಪೇಜಲ್ಲೇ ಟ್ರೈ ಮಾಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೆ. 12 ಗಂಟೆ ಅಂದರೆ ಡೈಲಿ 12 ಗಂಟೆ, ತಿರ್ಗಾ ಒಂದು 2 ಅವರ್ಸ್ ಆದಮೇಲೆ ತಿರ್ಗಾ ಫೋನು, ಪ್ರತಿ 2 hours use to call up. So finally ನಮಗೆ ಚಿತ್ರಸಂತೆ ಬುಕ್ಕಲ್ಲಿ ಹಾಕಿದ್ದಾರೆ ಅಂತ ನ್ಯೂಸ್ ಬರುತ್ತೆ. ಸೊ ನಾನು ಬುಕ್ನೆಲ್ಲ ತೊಗೊಂಡು ಹೋಗಿ ನೋಡಿದ್ರೆ ಮುಂದೆ ಇಲ್ಲ, ಎಲ್ಲ ಅಂತ ನೋಡಿದ್ರೆ ಹಿಂದೆ ಇತ್ತು. ಸೊ ನೋಡಯ್ಯ, ಹೊಸಬನ್ಗೆ ಇದೆ ಟ್ರೀಟು ಅಂತ ಹೇಳಿದರು. ನಾನು ಇವತ್ತಿಗೂ ಮುಂದೆ ಇರೋರ್ನ ನೋಡಲ್ಲ, ಯಾಕೆಂದರೆ ಹಿಂದೆ ಇರೋರು ನಿಜವಾಗ್ಲೂ ಕಷ್ಟಪಡ್ತಾ ಇರ್ತಾರೆ. ಸೊ ನಾನು ಯಾವತ್ತೂ ಅದನ್ನು ನಂಬ್ತೀನಿ, ಹಿಂದೆ ಇರೋನು ಯಾವತ್ತೂ ಮುಂದೆ ಬರಲೇಬೇಕು, ಬಂದೇ ಬರ್ತಾನೆ. ಹಾರ್ಡ್ ವರ್ಕ್ ಇದ್ದರೆ ಎಲ್ಲನೂ ಅಚೀವ್ ಮಾಡ್ಬೋದು. ನಾನು ಇನ್ನು ಆ ಪ್ರೊಸೆಸ್ಸಲ್ಲೇ ಇದ್ದೀನಿ. ಚಿತ್ರಸಂತೆ ವೇದಿಕೆಗೆ ನನ್ನನ್ನು ಕರೆದಿದ್ದಕ್ಕೆ thank you so much. Best award ನಮ್ಮ ಅಣ್ಣನಿಗೆ ಅಂತ ಗೊತ್ತಾಯಿತು. ಇಲ್ಲಿ ನನಗೆ ಅವಾರ್ಡ್ ಕೊಟ್ಟಿದ್ದಾರೆ ಅಂತ ನಾನು ಬಂದಿಲ್ಲ. ಆ್ಯಕ್ಚುಲಿ ಅತ್ತಿಗೆನೂ ಅಷ್ಟೇ, ಅವ್ರಿಗೆ ಅವಾರ್ಡ್ ಬಂದಿದೆ ಅಂತ ಬಂದಿಲ್ಲ, ಅವರು ಅವ್ರ ತಾಯಿಗೆ ಬಂದಿದೆ ಅಂತ ಬಂದಿದ್ದಾರೆ, ನಾನು ನಮ್ಮ ಅಣ್ಣನಿಗೆ ಬಂದಿದ್ದಾನೆ ಅಂತ ಬಂದಿದ್ದೀನಿ. So this is very special to us. Thank you so much ನನಗೆ ಇಲ್ಲಿ ಕರೆದಿದ್ದಕ್ಕೆ. Thank you so much.
ಅದಕ್ಕೆ ಧನ್ಯವಾದ. ಯಾಕಂದ್ರೆ ನನಗೂ ನನ್ನ ಯಜಮಾನ್ರಿಗೂ ಒಟ್ಟಿಗೆ ಅವಾರ್ಡ್ ಕೊಟ್ಟಿದ್ದೀರಾ. ಇದು ಮೊದಲನೇ ಸತಿ ಈ ಥರ ನಡೆದಿರೋದು ನನ್ನ ಲೈಫಲ್ಲಿ. ಈ ದಿನಾನ ನಾನು ನನ್ನ ಜೀವನ ಪರ್ಯಂತ ನೆನ್ಪಿಟ್ಕೋತೀನಿ. Thank you, thank you so much.
Outstanding Performance of the Year, Female, Archana Joyce.
Okay,
ನಮ್ಮ dhruva sarja ಅವರಿಗೆ not only Martin, Aston Martin, ನನ್ನ ತಾಯಿಯವ್ರಿಗೆ ಭಾರಿ ಇಷ್ಟವಾದ ಗಾಡಿ ಅದು. ಅದರಷ್ಟೇ ಫೇಮಸ್ ಆಗ್ಬಿಡ್ಲಿ ಅವರು. ಯೂತ್ ಐಕಾನ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪ್ರಶಸ್ತಿ dhruva sarja ಅವರಿಗೆ ಸದಾಕಾಲ ಬೆಳಗಲಿ, ನೂರು ಕಾಲ ಚೆನ್ನಾಗಿ ಬಾಳಲಿ, ಕನ್ನಡಿಗರ ಹೃದಯ ಸಾಮ್ರಾಜ್ಯದದ್ದು ಆರಾಧಿಸಲಿ, ದೇವರು ಚೆನ್ನಾಗಿಟ್ಟಿ, ಯಾವ ವಿಘ್ನವೂ ಬಾರದಂತೆ ಕಾಪಾಡಲಿ ಗಣೇಶ.
ದಯವಿಟ್ಟು ಒಂದು ಚಪ್ಪಾಳೆ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you. And ಈಗ ಆರ್ಯನ್ ರೋಷನ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಆರ್ಯನ್ ರೋಷನ್ ಹಾಗೂ the best stylish icon of Sandalwood Nitin sir ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.